ಸರಿ, ಡೆವಿಲ್ ಸಿನಿಮಾದಲ್ಲಿ ದರ್ಶನ್ ಸರ್ ಹೀರೋನಾ ಅಥವಾ ಡಬಲ್ ಆ್ಯಕ್ಟಿಂಗಾ ಅಥವಾ ಏನು ಬೇರೆ ಏನಿರುತ್ತೆ, ಏನು?
ಎಲ್ಲ 1/1/12/2025.
Nice nice sir. ಇನ್ನು ಸದ್ಯಕ್ಕೆ ಈಗ ಬಿಟ್ಟಿರುವಂಥ ಗ್ಲಿಮ್ಸ್ಗಳಾಗಿರ್ಬೋದು, ಟೀಸರ್ ಆಗಿರ್ಬೋದು, ನೆಕ್ಸ್ಟ್ ಲೆವೆಲ್ ಹಿಟ್ ಆಗಿದೆ ಸರ್. ಮೊನ್ನೆ ಬಂದಂಥ ಲವ್ ಮರ ಸಾಂಗ್ಸ್ ಆಗಿರ್ಬೋದು, ಅದಕ್ಕಿಂತ ಹಿಂದೆ ಬಂದಂಥ ಇದ್ರೆ ನೆಮ್ಮದಿಯಾಗಿರ್ಬೇಕು ಸಾಂಗು. ಸರ್, ನನಗೆ ಫಸ್ಟ್ ಆ ಕ್ವಶನ್ ಇದೆ ಸರ್, ಪರ್ಸ್ನಲಾಗಿ ನನ್ನ ಪರ್ಸ್ನಲ್ ಕ್ವಶನೇ ಅಂದ್ಕೊಳ್ಳಿ. ಅವ್ರು ಮಾತಾಡಿದಂಥ ಒಂದಷ್ಟು ಏನು ಫ್ಯಾನ್ಸಿಗೆ ಹೇಳ್ಕೊಟ್ಟಂಥ ಒಂದಷ್ಟು ಮಾಮೂಲಿ ಡೈಲಾಗನ್ನೇ ಈ ಸೆಂಟೆನ್ಸ್ ಇಟ್ಕೊಂಡು ಸಾಂಗ್ ಮಾಡ್ತೀವಿ ಅಂತಂದಾಗ ಫಸ್ಟ್ ನಿಮ್ಮ ತಲೆಯಲ್ಲಿ ಏನು ಬಂತು ಸರ್, ಇದ್ರೆ ನೆಮ್ಮದಿಯಾಗಿರ್ಬೇಕಪ್ಪ ಅನ್ನೋದು?
ನಾನು ನಿನ್ನೆ ಪ್ರೆಸ್ ಮೀಟಲ್ಲೂ ಹೇಳಿದೆ, ಅದರ ಅರಿವು ನನಗಿರಲಿಲ್ಲ ಆ್ಯಕ್ಚುಲಿ.
ಎಸ್. ಹ್ಞೂ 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 ಓಕೆ.
ಅಲ್ಲಿ ಎರಡು ಲೈನ್ ಇತ್ತು, ಎರಡು ಲೈನ್ ಅನಿರುದ್ಧ ಶಾಸ್ತ್ರಿ ಅವರು ಕೊಟ್ಟಿದ್ದರು. ಈ ಲೈನ್ನ ನಾನು ಆಯ್ಕೆ ಮಾಡಿಕೊಂಡೆ, because ಇನ್ನೊಂದು ಲೈನ್ ಆಲ್ರೆಡಿ KD ಸಿನಿಮಾಲಿ ಶಿವನ ಬಗ್ಗೆನೇ ಒಂದು ಸಾಂಗ್ ಇರೋದ್ರಿಂದ ಎಲ್ಲ ಶಿವನಾಟ ಕಣೋ ಅಂತ ನಾವು ಲೈನ್ನ ನಾವು ತೊಗೊಳಕ್ಕೆ ಇದು ಮಾಡಿದ್ವಿ.
ಇದೆ ಇದೆ, ಹೌದು ಹೌದು. ಹಾಂ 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 ಹಾಂ.
Then Ajaneesh ಇಷ್ಟಪಟ್ಟರು, ಇಲ್ಲ ಚೆನ್ನಾಗಿದೆ ಸರ್ ಇದಂತ.
ಓಕೆ.
ಅದಾದಮೇಲೆ ಅದರದ್ದೊಂದು ಸ್ಟೋರಿ ಆಗಲಿ, ಅದರದ್ದೊಂದು ಡಿಸ್ಕಷನ್ ಆಗಲಿ, ಸೊ ಅದು ನನಗೆ ಗೊತ್ತಿಲ್ಲ, ಅದು ವಾಂಟೆಡ್ಲಿ ಆರ್ ಅನ್ವಾಂಟೆಡ್ಲಿ ಪ್ರತಿಯೊಂದು ವಿಷಯ, the devil cinema ಅದು ಪ್ರತಿಯೊಂದು ವಿಷಯ ಒಂದು ಚರ್ಚೆಗೆ ಒಳಪಡ್ತಾ ಇತ್ತು.
ಹ್ಞೂ. ಹೌದು ಹೌದು ಹೌದು.
ಸೊ ಹಾಗೆ ಅಂತ ಅಂದ್ಕೊಂಡು ನಾವು ಸುಮ್ಮನೆ ಆದ್ವಿ. ಬಟ್ ಕತೆಗೆ ಬೇಕಿತ್ತು, ಆ ಕ್ಯಾರೆಕ್ಟರ್ಗೆ ಅದು ಬೇಕಿತ್ತು, ಅದನ್ನ ಯೂಸ್ ಮಾಡ್ಕೊಂಡ್ವಿ.
ಎಸ್. ಇಲ್ಲ ಸರ್, ನಾನು ಅದನ್ನು ನೆಗೆಟಿವ್ ಆಗಿ ಕೇಳಿಲ್ಲ, ಪಾಸಿಟಿವ್ ಆಗಿ ಕೇಳಿದೆ.
ಅಲ್ಲ, ಜನರಲಿ ಪಾಸಿಟಿವ್.
ಅಷ್ಟು ಚೆನ್ನಾಗಿ ಚೆನ್ನಾಗಿ ಇಷ್ಟ ಆಗಿದೆ, ಜನಕ್ಕೂ ಇಷ್ಟ ಆಗಿದೆ ಸಾಂಗು.
ಹಾಂ, ಎಕ್ಸಾಕ್ಟ್ಲಿ ಅದು ಹಾಗೆ ತಲುಪಿದೆ.
ಹೌದು.
And they've liked it a lot actually.
Yes sir, yes
So ನಾನು ಪಾಸಿಟಿವ್ ಆಗಲಿ ನೆಗೆಟಿವ್ ನಾನು ಅದೇ ಹೇಳ್ತಿರೋದು, ಎಲ್ಲನೂ ಒಂದು ಡಿಸ್ಕಷನ್ ಆಗೇ ಆಗುತ್ತೆ.
yes sir. ಹಾಗೆ ಆಯಿತು, ಹೌದು ಹೌದು.
ಸೊ ಅದನ್ನು ನಾವು no, yeah, there is no control about it actually.
ಸಿಚುವೇಶನ್ ಹಂಗೆ ಇದ್ದಿದ್ದರಿಂದ ಏನೇ ಮಾಡೋಕೆ ಹೋದರೂ ಕೂಡ ಅದು church. Yes yes sir. ಇನ್ನು ಆ ಮ್ಯೂಸಿಕ್ ಬಗ್ಗೆ ಅಜನೀಶ್ ಹೊಡೆದಿರೋ ಮ್ಯೂಸಿಕ್ಗಳು ಸುಮ್ಮನೆ ಕೂತಿದ್ರು ಕೂಡ ನೀವು ಗನ್ನಂಗಾಗುತ್ತೆ ಸರ್. ಆ ಬೈಕಲ್ಲಿ ಹೋಗ್ಬೇಕಾದ್ರೆ ನನ್ನ ಇವತ್ತು ಜಿಯೋ ಸಾವನಲ್ಲಿ ಕಾಲ್ ಲಿಸ್ಟ್ ಏನು ಪ್ಲೇ ಲಿಸ್ಟ್ ತೆಗೆದ್ರೆ ಫಸ್ಟ್ ಸಾಂಗ್ ಅದು ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ, ಇದ್ರೆ ನೆಮ್ಮದಿಯಾಗಿರೋ ಸಾಂಗ್ ಅಂತೇಳಿ.
Yeah, okay,
ಅಜನೀಶ್ ಅವರ ವರ್ಕ್ ಎಷ್ಟು ಖುಷಿ ಕೊಟ್ಟಿದೆ sir ಅದು?
very nice, very nice, very talented, very intense music director.
ಹ್ಞೂ ಹ್ಞೂ.
ತುಂಬ ಮಾತು ಕಮ್ಮಿ ಆ್ಯಕ್ಚುಲಿ, ನಾನು ತುಂಬ ಜಾಸ್ತಿ ತಮಾಷೆ ಮಾಡ್ತಾ ಇರ್ತೀನಿ ಅವ್ರನ್ನ. ಬಟ್ ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವ್ರದ್ದೇ ಆದಂಥ ಒಂದು ಸ್ಟೈಲ್ ಇದೆ, ಒಂದು ಪೇಸ್ ಇದೆ. ಅದು ಒಂದೊಂದು ಸಲ ನಮಗೆ ಯಾಕೆ ಇಷ್ಟು ಲೇಟ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಬಟ್ ಅವ್ರ ಕೆಲಸ ನೋಡಿದಾಗ ಖುಷಿ ಆಗುತ್ತೆ, ಇಷ್ಟು ಟೈಮ್ ತೊಗೊಂಡ್ರು ಇದನ್ನು ಡೆಲಿವರ್ ಮಾಡಿದಾರಲ್ಲ ಅನ್ನೋ ಒಂದು ಖುಷಿ ಖಂಡಿತ ಇದೆ.
ಎಸ್ ಸರ್. ಸರ್, ಇದರಲ್ಲಿ ನಿಮಗೆ ಎರಡು ಅನುಭವ ಜೊತೆಗೆ ಒಂದು ದರ್ಶನ್ ಸರ್ ಜೊತೆಗೆ ಅಗೇನ್ ತಾರಕ್ ಆದಮೇಲೆ ಈ ಸಿನಿಮಾ ಮಾಡ್ತಾ ಇರೋದು, ಎರಡನೇದು ನಿರ್ಮಾಪಕರಾಗಿ ಬಡ್ತಿ ಪಡ್ಕೊಂಡಿರೋದು. ಜವಾಬ್ದಾರಿ ದೊಡ್ಡದು ಸರ್. ನಿರ್ದೇಶಕರಾಗಿದ್ದಾಗ ಒಂದಷ್ಟೇ ಇಷ್ಟು ಈ ಲೆವೆಲ್ಗೆ ಇರುತ್ತೆ ನಮ್ಮದು. ನಿರ್ಮಾಪಕರಾದ್ಮೇಲೆ ತುಂಬ ಬ್ರಾಡಾಗಿ ಯೋಚನೆ ಮಾಡಬೇಕಾದಂಥಷ್ಟು ಜವಾಬ್ದಾರಿಗಳಾಗುತ್ತೆ. ನಿರ್ದೇಶಕರ ಕೆಲಸ ಈಸಿಯೋ, ನಿರ್ಮಾಪಕರ ಕೆಲಸ ಈಸಿಯೋ?
ಅಪಾರೆಂಟ್ಲಿ ನನ್ನ ಎಲ್ಲ ಬಹುತೇಕ ನನ್ನ ಎಲ್ಲ ಸಿನಿಮಾಗಳು ನನ್ನ ಹೋಮ್ ಪ್ರೊಡಕ್ಷನ್. ಆ್ಯಕ್ಚುಲಿ ನಾನು ಹೊರಗಡೆ ಅಂತ ಜಾಸ್ತಿ ಮಾಡೇ ಇಲ್ಲ. ಇನ್ಫ್ಯಾಕ್ಟ್ ಹೊರಗಡೆ ಮಾಡೇ ಇಲ್ಲ. ಹೊರಗಡೆ ಅಂತ ಮಾಡಿರೋದು ಒಂದು ನನ್ನ ಬ್ರದರ್ಲಾನೇ ಮಾಡಿದ್ರು ಶ್ರೀ ಸಿನಿಮಾ. ಆಮೇಲೆ ವಂಶಿ ಸಿನಿಮಾ ಬಂದು ನಾನು ನಮ್ಮ ದೊಡ್ಡಮ್ಮ ಅವ್ರಿಗೆ ಮಾಡಿಕೊಟ್ಟೆ, ವಜ್ರೇಶ್ವರಿ ಕಂಬೈನ್ಸಿಗೆ ಮಾಡಿಕೊಟ್ಟೆ. ಸಿದ್ಧಾರ್ಥ ಅಗೇನ್ ರಾಘಣ್ಣ ಅವ್ರ ಮಗನಿಗೆ ಮಾಡಿಕೊಟ್ಟೆ. ಸೊ ಇನ್ನು ಮಿಕ್ಕಿದೆಲ್ಲ ನನ್ನ ಹೋಮ್ ಪ್ರೊಡಕ್ಷನ್ಸೇ. ಸೊ ನನಗೆ ನನ್ನ ಹೋಮ್ ಪ್ರೊಡಕ್ಷನ್ಸ್ ನನಗೆ ಸ್ವಲ್ಪ ಕಂಫರ್ಟ್ ಲೆವೆಲ್ ಜಾಸ್ತಿ. ಸೊ ಹಾಗಾಗಿ ಅದು ಅಂದರೆ ನಮಗೆ ಪ್ರಿಡಾಮಿನೆಂಟ್ಲಿ ನಮ್ಮ ತಂದೆ ಪ್ರೊಡ್ಯೂಸರ್ ಆಗಿದ್ದರಿಂದ ಪ್ರೊಡಕ್ಷನ್ ಫಸ್ಟ್ ಆ್ಯಕ್ಚುಲಿ, ಅದಾದಮೇಲೆ ಡೈರೆಕ್ಷನ್ ನಾನು ಬಂದಿದ್ದು. ಆ್ಯಂಡ್ ಡೆಫಿನೆಟ್ಲಿ ಪ್ರೆಷರ್ 100% ಜಾಸ್ತಿ ಇರುತ್ತೆ. The devil ಅಂತೂ ಜಾಸ್ತಿ ಇತ್ತು, because ಆ ಸಿನಿಮಾ ಸ್ಕೇಲ್ ಆಗಿತ್ತು. ಸೊ ಅಲ್ಲಿ ನನಗೆ ನನಗೆ ನಿಂತಿದ್ದು ಬಂದು my wife Tashwini and my entire team actually. So they all stood by us.
ಅವ್ರ ಜೊತೆಗೆ ಕಾಸ್ಟ್ಯೂಮ್ ಡಿಸೈನು ಕೂಡ ಒಂದೊಂದು ನೋಡಿ, ಇದು ನೋಡ್ತಿರೋ ಗಾಬರಿ ಆಗುತ್ತೆ, ಅಷ್ಟು ಬ್ಯೂಟಿಫುಲ್ಲಾಗಿ.
ಗಾಬರಿ ಆಗುತ್ತಾ?
ಗಾಬರಿ ಮೀನ್ಸ್ ಇಷ್ಟು ರಿಚ್ ಆಗಿದೆಯಲ್ಲ ಅಂತೇಳಿ. ಸರ್, ಇದಕ್ಕಿಂತ ಮುಂಚೆ ಸರ್ ನನಗೆ ಈ ಚೇರ್ ಬಗ್ಗೆ ಏನಾದರೂ ಕತೆ, ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳಿ ಸರ್. ಇವತ್ತು ಒರಾಯನ್ ಮಾಲ್ ಹತ್ರ ಫುಲ್ಲು ಓಡಾಡ್ತಿದೆ, ಜನ ಹೋಗ್ತಾರೆ, ಸೆಲ್ಫಿ ತಗೋತಾರೆ.
ಅಂದರೆ ನನಗೆ ಯಾ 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 ಇಲ್ಲ ಇಲ್ಲ, ಅದು ಬೇಸಿಕ್ಲಿ ನಮ್ಮ ಸಾಂಗಿಗೆ, the devil ಕ್ಯಾರೆಕ್ಟರ್ಗೆ ಒಂದು ಚೇರ್ ಬೇಕಿತ್ತು. Actually for the song we needed it. ಅದನ್ನು ಈ ಥರ ಡಿಸೈನ್ ಮೋಹನ್ ಬಿಕೆರ್ ಅವ್ರು ಮಾಡಿದ್ರು ಆ್ಯಂಡ್ ಸುಧಾಕರ್ ಅವ್ರದ್ದು ಇನ್ಪುಟ್ಸ್ ಇತ್ತು. ಅದನ್ನ ನೋಡಿದಾಗ ನಂಗೆ ತುಂಬ ಖುಷಿ ಆಯಿತು ಬೇಸಿಕ್ಲಿ. ಅದಕ್ಕೆ ಇನ್ನೊಂದು ಸ್ವಲ್ಪ ಎಲಿಮೆಂಟ್ಸ್ ನಾನು ಆ್ಯಡ್ ಮಾಡಿದ್ರೆ ಹೇಗಿರುತ್ತೆ ಅಂತ ಒಂದು ಡಿಸ್ಕಷನ್ ಮಾಡಿ, ಇದೆಲ್ಲ ನಾವು ಶೂಟಿಂಗ್ ಮಾಡ್ತಿದ್ದಾಗ ದರ್ಶನ್ ಅವ್ರ ಫ್ರೆಂಡ್ ಒಬ್ರು ಶಿವ್ ಅಂತಿದ್ದಾರೆ, ಅವ್ರು ಬಂದು ಹೇಳಿದರು, ಈ ಚೇರ್ನ ಇಟ್ಬಿಡ್ಬೇಕು ಸರ್ ಥಿಯೇಟ್ರ್ ಮುಂದೆ ಅಂತ, ನೋಡಿ ಅದೇ ಒಂದು ಅಟ್ರಾಕ್ಷನ್ ಆಗುತ್ತೆ ಅಂತ. ಸೊ ಅವಾಗ ದರ್ಶನ್ ಅವರು ಹೇಳಿದ್ರು, ಹೌದು ಮೇನ್ ಥಿಯೇಟ್ರಲ್ಲಿ ಇಟ್ಬಿಡೋಣ. ಸರ್ ಯಾ ಮೇನ್ ಥಿಯೇಟ್ರಲ್ಲಿ ರಿಲೀಸ್ ದಿವಸ ಇಡೋಣ, ಅಲ್ಲಿ ಅದಕ್ಕೆ ಮುಂಚೆ let see ಹೇಗೆ ಜನ ಇದನ್ನ ಪರ್ಸೀವ್ ಮಾಡ್ತಾರೆ ಅಂತೇಳಿ ಸುಮ್ಮನೆ ಟೆಸ್ಟ್ಗೋಸ್ಕರ ನಾವು ಒರಾಯನ್ ಮಾಲ್ ಇಟ್ಟಿದ್ದು ಅದನ್ನ.
ಹೇಗಿರುತ್ತೆ?
Because ನನಗೆ ಅವರು ಸ್ವಲ್ಪ ಪರಿಚಯ ಇರೋರು, ಅವ್ರ ಹತ್ರ ಫೋನ್ ಮಾಡಿ ನಾನು ಹೇಳಿದೆ, ಯಾ ಯಾ ಶೂರ್ ನೀವು ತಗೊಳ್ಳಿ, you can buy that space ಅಂತ ಹೇಳಿದ್ರು. We bought the space for 10 days. ಅದು ಇಟ್ವಿ, ಅದು that's become a rage ನಾವು, ಸೆಲ್ಫಿ ಚೇರ್ ಅಂತ. ಸೊ it's nice, ಜನ ಎಂಜಾಯ್ ಮಾಡ್ತಿದಾರಲ್ಲ ಅದು.
ನನ್ನ ಯಾರೋ ಕೇಳಿದ್ರು ಸರ್, ಯಾರೋ ಕೊಟ್ಟಿದ್ದು ನನಗೆ, ಈ ಥರ ಮಾಡೋದು ಚೆನ್ನಾಗಿರುತ್ತಲ್ವ ಅಂತ ಹೇಳಿದ್ದು. ಬಟ್ ಅದು ಎಷ್ಟು ಇದಾಗುತ್ತೋ ಗೊತ್ತಿಲ್ಲ. ಈ ಚೇರನ್ನು ಒಂದು ಏನು ಪ್ರಮೋಷನ್ ವ್ಯಾನಲ್ಲಿ ಇಟ್ಬಿಟ್ಟು ಆಲ್ ಓವರ್ ಕರ್ನಾಟಕ ಒಂದು ರೋಡ್ ಹೋಗ್ಬಿಟ್ರೆ ದರ್ಶನ್ ಸರಿ ಹೋದಂಗಿರುತ್ತಲ್ಲ ಅಂತ ಯಾರೋ ಒಬ್ಬ ನನಗೆ ಹಳ್ಳಿಯವ್ರು ಹೇಳಿದ್ದು ಹುಡುಗ. ಇದು ಚೆನ್ನಾಗಿದೆಯಲ್ಲ ಸರ್?
ಆ್ಯಕ್ಚುಲಿ ಚೆನ್ನಾಗಿದೆ, ಖಂಡಿತ ಚೆನ್ನಾಗಿದೆ. ಆ್ಯಕ್ಚುಲಿ ಪ್ರಾಬ್ಲಿ ನಾವು ಅಲ್ಲಿ 10 ದಿವಸಕ್ಕೆ ದುಡ್ಡು ಕೊಟ್ಟಿರಲಿಲ್ಲ ಅಂದರೆ ಅದನ್ನ ಮಾಡ್ಬೋದಾಗಿತ್ತು.
ಈಗಲೂ ಏನು ಕಾಲ ಮಿಂಚಿಲ್ಲ sir plan.
Yeah, I think we should try that. It's a very nice.
ಒಂದು ಚೇರ್ ಇಟ್ಬಿಟ್ಟು Promotion ಊರೂರ ಮೇಲೆ ಹೋದರೆ ಜನ ನಮ್ಮೂರಿಗೆ ದರ್ಶನ್ ಸರೇ ಬಂದರು ಅನ್ನೋ ಖುಷಿ ಪಡ್ತಾರೆ ಫ್ಯಾನ್ಸು.
Yeah. ಇಲ್ಲ, ಹೌದು ಹೌದು ಹೌದು,
ಪ್ಲ್ಯಾನ್ ಚೆನ್ನಾಗಿದೆ. ಯಾರೋ ನನಗೆ ಬರ್ಬೇಕಾದ್ರೆ ಒಬ್ರು ಹೇಳಿದ್ದು ಎಷ್ಟು ಚೆನ್ನಾಗಿದೆ.
ಇಲ್ಲ, definitely good plan, definitely good plan.
Yes sir, ಇದೇನಾದರೂ ನೀವು ಮಾಡಿದ್ರೆ ಕ್ರೆಡಿಟ್ ಗೋಸ್ ಟು ಅವ್ರಿಗೆ. ಯಾರು ಅವರು ನನಗೂ ಗೊತ್ತಿಲ್ಲ ಸರ್, ದಾರಿಲಿ ಯಾರೋ ಬರ್ಬೇಕಾದ್ರೆ ಹಿಂಗೆ ಎಕ್ಸ್ಪ್ಲೇನ್ ಮಾಡಿದ್ದು, ನಾವು ಮೀಡಿಯಾ ಇರೋದ್ರಿಂದ ಹೇಳಿದ್ರು ಯಾರೋ ಒಬ್ಬರು ಈ ಥರ ಚೆನ್ನಾಗಿರುತ್ತಲ್ವ ಅಂತಂದರು.
ಅವ್ರ ಹೆಸರು ಹೇಳಿ.
ಎಸ್ ಮಾಡ್ಬೋದು ಅಂದರೆ ಸೊ ನಿಮ್ಗೆ ಒಂದು ಗಮನಕ್ಕೆ ತಂದಿದ್ದೀನಿ. ಇಟ್ಸ್ ತುಂಬ S.
Nice plan, nice plan.